ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ನಾನು ಇವತ್ತಿನ ದಿವಸ ನಿಮಗೆ ಒಂದು ವಿಶೇಷ ಎಪಿಸೋಡ್ ಅನ್ನ ತೆಗೆದುಕೊಂಡು ಬಂದಿದ್ದೇನೆ. ಈ ಎಪಿಸೋಡ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂತಂದ್ರೆ ಈಗಿನ ಕಾಲದಲ್ಲಿ ಇರ್ತಕ್ಕಂಥ ಅಪ್ಪ ಅಮ್ಮ ಅಂದಿರಿಗೆ ಬಹಳ ಒಂದು ಸ್ಫೂರ್ತಿದಾಯಕ ಒಂದು ಆ, ಈ ವಿಡಿಯೋ ಆಗಿರುತ್ತೆ. ಯಾಕೆ ಈ ಮಾತನ್ನ ಹೇಳಿದ್ನಿ ಅಂತಂದ್ರೆ, ಆಟೋವನ್ನ ಓಡಿಸಿ ತನ್ನ ಮಗನನ್ನ ಎಂ ಬಿ ಬಿ ಎಸ್ ಓದಿಸಿ ಡಾಕ್ಟರ್ನಾಗಿ ಮಾಡಿದಾರಲ್ಲ, ಅದು ಒಂದು ಅದ್ಭುತವಾದ ಸಾಧನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾದ್ರೆ ನೀವು ಈಗಾಗ್ಲೇ ಅರ್ಥ ಆಗಿರ್ಬಹುದು ನಾ ಏನ್ ಹೇಳಿದೆ ಅಂತ ಹೇಳಿ. ನೇರವಾಗಿ ಆ ಡಾಕ್ಟರ್ ಮಾಡಿದಂತಹ ತಂದೆ ತಂದೆಯನ್ನ ಮಾತಾಡ್ಸೋಣ. ಬಹಳ ವಿಶೇಷವಾದಂತಹ ಮನಸ್ಸನ್ನ ಹೊಂದಿರತಕ್ಕಂಥ ವ್ಯಕ್ತಿ ಅವರು, ಸಮಾಜದ ಕಳಕಳಿಯನ್ನ ಹೊಂದಿರತಕ್ಕಂತಹ ವ್ಯಕ್ತಿ ಅವರು. ಇಷ್ಟು ಆ ಈ ರೀತಿಯ ಭಾವನೆ ಇರ್ತಕ್ಕಂತಹ ವ್ಯಕ್ತಿಗಳನ್ನ ನಾನು ಬಹಳ ಅಪರೂಪ ನೋಡಿದ್ದು. ಇವತ್ತಿನ ದಿವಸ ಅವ್ರು ಮಾತಾಡ್ತಾರೆ, ಬನ್ನಿ ನೇರವಾಗಿ ಅವ್ರನ್ನ ಮಾತಾಡಿಸಿ ಹೇಗೆ ಅವರು ಮಗನನ್ನ ಓದಿಸಿದ್ರು ಮತ್ತೆ ಅವರು ಯಾವೆಲ್ಲ ಕಷ್ಟಗಳನ್ನ ಪಟ್ಬಿಟ್ಟು ಮಗನನ್ನು ಓದಿಸಿದ್ರು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ ಭಯ್ಯ. ನಮಸ್ಕಾರ. ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಿಮ್ಗೆ. ಓಕೆ, ಬಹಳ ಸಂತೋಷ ಆಯ್ತು ನಿಮ್ಮನ್ನ ಭೇಟಿಯಾಗಿ. ಆ, ನಿಮ್ಮನ್ನ ನಾನು ಕಾಣ್ಬೇಕಾದ್ರೆ ಬಹಳಷ್ಟು ದಿನ ಪ್ರಯತ್ನ ಮಾಡಿದೆ. ನಮ್ಮ ಬಂಗಾರ ಶೆಟ್ಟರು ಈ ಒಂದು ಕಾರ್ಯಕ್ರಮಕ್ಕೆ ಬಂಗಾರ ಶೆಟ್ಟರು, ವೀರೇಶ್ ಬಂಗಾರ ಶೆಟ್ಟರು ಅವರು ಕಾರಣೀಭೂತರಾಗ್ತಾರೆ. ಯಾಕಂತಂದ್ರೆ ಅವ್ರು ಹೇಳಿದ್ರು, ಸರ್ ಇಲ್ಲೊಂದು ಒಳ್ಳೆ ಎಪಿಸೋಡ್ ಇದೆ, ಆ ನೀವು ಮಾಡ್ರಿ, ಚೆನ್ನಾಗಿದೆ. ಅವರು ಆಟೋ ಓಡಿಸ್ಬಿಟ್ಟೆ ತಂದೆ ಆ ಇಷ್ಟು ಕಷ್ಟಪಟ್ಬಿಟ್ಟು ತನ್ನ ಮಗನನ್ನ ಆ, ಓದಿಸಿದ್ದಾರೆ, ಅವ್ರನ್ನೊಂದು ವಿಡಿಯೋ ಮಾಡ್ರಿ ನೀವು, ಒಳ್ಳೆ ಒಂದು ಜನರಿಗೆ ಸ್ಫೂರ್ತಿ ಆಗಿರುತ್ತೆ ಅಂತ ಹೇಳಿದ್ರು. ಬಹಳ ಖುಷಿ ಆಯ್ತು ಸರ್ ತಮ್ಮನ್ನ ಭೇಟಿಯಾಗಿ. ಆ, ತಮ್ಮ ಪರಿಚಯ ಮಾಡಿಕೊಡ್ರಿ ಸರ್.
ಸರ್, ಮೊದಲೇ ಮತ್ತು ನಮ್ಮ ಬಂಗಾರ ಶೆಟ್ಟಿ ಅವ್ರಿಗೆ, ಅವರು ತಮಗೂ ತಮ್ಮ ಚಾನಲ್ನವ್ರಿಗೂ ತುಂಬ ಹೃದಯ ಅಭಿನಂದನೆಗಳು. ನಮ್ಮಂಥ ಬಡ್ರು ಹುಡ್ಕೊಂಡು ನಮ್ಮ ತಾವು ಬಂದಿದ್ದೀರಿ.
ಸರ್ ಇರ್ಲಿ, ನೀವು ಬಡವರು ಆದ್ರೂ ಸಹಿತ ನಿಮ್ಮ ಮನಸ್ಸು ಶ್ರೀಮಂತಿಕೆಯಾಗಿದೆ, ಅದೇ ನಮಗ್ ಬಹಳ ಹೆಮ್ಮೆ ವಿಚಾರ.
ಬಟ್ ನಂಗೆ ಎಲ್ಲೇ ಒಂಥರ ಹೆಮ್ಮೆ ಇದೆ ಸರ್. ಸರ್ ಸರ್ ನಿಮ್ಮ ಸಾಕು
ಮಕ್ಕಳನ್ನ ಅಭಿವೃದ್ಧಿ ಮಟ್ಟಕ್ಕೆ ಓದಿಸುವಂತದ್ದು ಇದೆ ಮನಸ್ಥಿತಿ ಇದೆ ನೋಡ್ರಿ. ಇವತ್ತಿನ ದಿವಸ ಸಮಾಜದಲ್ಲಿ ಮಕ್ಕಳು ಎಲ್ಲೋ ಒಂದ್ ಹತ್ರ ಕೆಲಸ ಮಾಡ್ಬಿಟ್ಟು ದುಡ್ಡು ದುಡಿದ್ರೆ ಸಾಕು ಸಾಕು ನನ್ನ ಮಕ್ಕಳು ದೊಡ್ಡವರಾದ್ರು ಅನ್ನೋ ಭಾವನೆಯಲ್ಲಿ ಇರ್ತಾರೆ.
ಹಾಂ
ಆದ್ರೆ ನೀವು ಆಟೋ ಓಡಿಸಿ ಜನರ ಸಮಾಜದ ಕಾಳಜಿಯನ್ನು ತೋರಿಸ್ಕೊಳ್ತಾ, ಕೊರೋನಾದಲ್ಲಿ ಅವರು ಒಂದ್ ಮಾತು ಹೇಳಿದ್ರು, ಆ ಕೊರೋನಾದಲ್ಲಿ ಕೂಡ ಜನರಿಗೆ ಉಪವಾಸದಿಂದ ಅಲ್ಲಿ ಇಲ್ಲಿ ಮಾನಸಿಕ ಅಸ್ವಸ್ಥ ಅಸ್ವಸ್ಥತೆಯಿಂದ ಬಳಲ್ತಕ್ಕಂತ ಜನರನ್ನ ಅವರು ಹಾಗೆ ಉಪವಾಸದಿಂದ ಬಿಟ್ಟಿಲ್ಲ. ತಮ್ಮ ಆಟೋದಲ್ಲಿ ಆ, ತಮ್ಮ ಹೆಂಡತಿಯವರು ಮಾಡಿದಂತ ಅಡಿಗೆಯನ್ನ ತೆಗೆದುಕೊಂಡು ಹೋಗಿ ಅವ್ರಿಗೆ ಒಂದು ತುತ್ತು ಊಟ ಹಾಕುವಂತ ಕೆಲಸ ಮಾಡಿದ್ರು ನೋಡ್ರಿ, ಅದು ಹೆಮ್ಮೆ ವಿಚಾರ. ಬನ್ನಿ ಅವ್ರನ್ನ ಮಾತಾಡಿಸಿ ಮಾತಾಡ್ಸೋಣ. ಓಕೆ, ಹೇಳ್ರಿ ಬ್ರದರ್, ಈಗಿನ ಸಮಾಜಕ್ಕೆ ನೀವು ಏನ್ ಸ್ಫೂರ್ತಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಿ? ಇವತ್ತಿನ ದಿವಸ ಉಳಿದವರಿಗೆ ಸ್ಫೂರ್ತಿದಾಯಕ ಮಾತನ್ನ ಏನ್ ಹೇಳ್ತೀರಿ? ಯುವಕರಿಗಾಯ್ತು, ತಂದೆ ಆ, ತಂದೆ ತಾಯಿಗರಾಯ್ತು, ಏ- ಏನ್ ಹೇಳ್ತೀರಿ ಹೇಳ್ರಿ.
ಹೇಳೋದು, ನಾವು ತಂದೆ ತಾಯಿ ಆದವರು ಮಕ್ಕಳನ್ನ ನಮ್ಮ ತಂದೆ ತಾಯಿ ಜವಾಬ್ದಾರಿನ ನಾವು ಅರ್ಥ ಮಾಡ್ಕೋಬೇಕು.
ಹ್ಮ್
ಮಕ್ಕಳನ್ನ ಮಕ್ಕಳಾಗಿ ನೋಡ್ಬೇಕು ಹೊರತು ಮಗ ಅಂತಂದು ನಾವು ಕೇರ್ಲೆಸ್ ಮಾಡಬಾರ್ದು.
ಹ್ಮ್ ಹ್ಮ್
ಆನಂತರ ಈಗಿನ ಮೊಬೈಲ್ ಕಾಲ, ದಯಮಾಡಿ ನಾನು ನಮ್ಮ ಎಲ್ಲ ತಂದೆ ತಾಯಿಗಳಿಗೆ ಹೇಳೋದು ಅಷ್ಟೇ, ದಯಮಾಡಿ ನಾವು ಸೆಕೆ ಅವ್ರ ಎಜುಕೇಷನ್ ಮುಗಿಯತನ ಮೊಬೈಲ್ ಮಾತ್ರ ಕೊಡಿಸ್ಬೇಡ್ರಿ.
ಹ್ಮ್ ಹ್ಮ್
ಮೊಬೈಲಿಂದ ಎಲ್ಲ ಮಕ್ಕಳು ಹಾಳಾಗ್ತಾ ಇದೆ. ನಾವು ಮೊಬೈಲ್ ಕೊಡಿಸಿದ ಮೇಲೆ ಅದ್ರ ಬಗ್ಗೆ ನಾವು ಕಾಳಜಿ ಮಾಡಲ್ಲ. ಹುಡುಗರು ಏನು ನೋಡ್ತಾ ಇದ್ದಾರೆ, ಏನು ಮಾ ಮೊಬೈಲಿಂದ ಚಲೋನೂ ಇದೆ, ಕೆಟ್ಟದ್ದು ಇದೆ.
ಹ್ಮ್
ಬಟ್ ಮೊಬೈಲಿಂದ ದೂರ ಇದ್ದಷ್ಟು ಅವ್ರ ಮುಂದೆ ಅವ್ರ ಭವಿಷ್ಯ ಚೆನ್ನಾಗಾಗುತ್ತೆ.
ಹ್ಮ್
ಅವ್ರ ಭವಿಷ್ಯಕ್ಕೋಸ್ಕರ ನಾವು ಮೊಬೈಲನ್ನು ಕೊಡಿಸ್ಬಾರ್ದು ನನ್ನ ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ಹ್ಞೂ ಹಾಂ ಬಾ ಅದ್ರ ದಾಸರಾಗ್ತಾರೆ.
ಹ್ಮ್ ಯಾಕಂದ್ರ ಅದ್ರ ದಾಸ ದಾಸರಾಗ್ಬಿಡ್ತಾರ ಅವ್ರು.
ಆಮೇಲೆ ಮೊಬೈಲ್ ಇಂಥ ಒಂದು ಸಾಧನೆ ಇದೆ, ಅದು ಎಲ್ಲ ಮಕ್ಕಳು ಒಂಟಿತನ ಇರೋಕೆ ಮಾತ್ರ ಬಿಡ್ತಾ, ಒಂಟಿತನ ಬಿಟ್ಟು ಬೇರೆ ಯಾರ ಜೊತೆ ಬೆರೆಯೋಕೆ ಬಿಡಲ್ಲ.
ಹ್ಮ್
ಆಮೇಲೆ ತಮ್ಮದೇ ಆದ ಒಂದು ಏನಂತೆ ತಮ್ಮದೇ ಆದ ಒಂದು ಲೋಕದಲ್ಲಿ ಪ್ರಪಂಚದಲ್ಲಿ ಹೋಗ್ಬಿಡ್ತಾರ. ಬಟ್ ಅವ್ರಿಗೆ ಯಾವುದೇ ಥರದ ರಿಲೇಷನ್ ಆಯ್ತು, ಯಾವ ತಂದೆ ತಾಯಿ ಪ್ರೀತಿ ಆಯ್ತು, ಅಲ್ಲಿ ಸ್ನೇಹಿತರ ಪ್ರೀತಿ ಆಯ್ತು, ಸಮಾಜದ ಕಳಕಳಿ ಆಯ್ತು, ಅವರಲ್ಲಿ ಭಾವ ಭಾವನೆಗಳು ಮೂಡೋದಿಲ್ಲ. ತಮ್ಮದೇ ಆದ ಒಂದು ಪ್ರಪಂಚದಲ್ಲಿ ಮುಳುಗಿಬಿಡ್ತಾರ. ಹೀಗಾಗಿ ಮೊಬೈಲಿಂದ ನಮ್ಮ ಮಕ್ಕಳನ್ನ ಎಷ್ಟು ದೂರ ಇಡ್ತೀವಿ ಅಷ್ಟು ಅವರಂತೆ ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಬೆಳೆಯೋಕೆ ಒಂದು ಅನುಕೂಲ ಆಗುತ್ತಾ. ಆಮೇಲೆ ನಾವು ಏನಂತೆ ಅವರು ಹೇಳಿದ್ದೆಲ್ಲ ಕೊಡಿಸ್ಬಾರ್ದು. ಮನೆ ಪರಿಸ್ಥಿತಿ ಆಯ್ತು, ಕಷ್ಟ ಏನು ಅನ್ನೋದು ಅವ್ರ ಮಕ್ಕಳಿಗೆ ನಾವು ಕಲಿಸಿದ್ರೆ ಮಾತ್ರ ಅವ್ರ ಮುಂದಿನ ಒಂದು ಪೀಳಿಗೆಗೆ ಒಂದು ಮಾದರಿಯಾಗಿ ಬೆಳೀತಾರನ್ನೋ ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ನಾವು ಈ ಸಮಾಜದಲ್ಲಿ ಪ್ರಪಂಚದಲ್ಲಿ ಈ ಸಣ್ಣ ಸಣ್ಣ ಮಕ್ಕಳು ಸಿಗರೇಟ್ ಸೇದೋದು, ಗುಟ್ಕಾ ಹಾಕೋದು, ಆನಂತರ ಏನಂತೆ ಒಳ್ಳೆ ಕೆಟ್ಟ ಕೆಟ್ಟ ಚಟಕ್ಕೆ ಬೀಳೋದು, ಇವೆಲ್ಲ ಭಾಳ ಭಾಳ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು ತಂದೆ ತಾಯಿ ಆದ್ರೆ ನಾವು ಪೇರೆಂಟ್ಸ್ ಕಾಳಜಿ ಮಾಡ್ಬೇಕಾಗತ್ತಾ. ಅವ್ರು ಎಲ್ಲಿ ಹೋಗ್ತಾರ, ಏನು ಹೇಳ್ತಾ, ಅವ್ರಿಗೆ ದುಡ್ಡು ಕೊಡ್ಬೇಕೋ ಬೇಡ, ಮೊಬೈಲ್ ಕೊಡಿಸ್ಬೇಕೋ ಬೇಡ, ಅವ್ರಿಗೆ ಅವ್ರ ಸ್ನೇಹ ಸಂಬಂಧಗಳು ಹೆಂಗಿದೆ, ಅವ್ರ ಸ್ನೇಹಿತರು ಹೆಂಗಿದ್ದಾರೆ, ಅದ್ರ ಬಗ್ಗೆ ನಾವು ಕಾಳಜಿ ಮಾಡಿದ್ರೆ ಮಾತ್ರ ನಮ್ಮ ಮಕ್ಕಳು ನಾವು ಅಂತೆ ಒಳ್ಳೆ ಸಮಾಜ ಒಳ್ಳೆ ವ್ಯಕ್ತಿಯಾಗಿ ಬೆಳ್ಸೋಕೆ ಅನುಕೂಲ ಹೊರತು ನಾವು ಅವ್ರನ್ನ ಅವ್ರ ಪಾಡಿಗೆ ಅವ್ರು ಬಿಟ್ಟರೆ ಈಗ ಈ ಸಮಾಜದಲ್ಲಿ ಭಾಳ ಕೆಟ್ಟದಿದೆ, ಎಲ್ಲೋದ್ರೂ ಕೆಟ್ಟ ಪ್ರಪಂಚ. ಅಂಥದ್ರಲ್ಲಿ ನಾವು ನಮ್ಮ ಮಕ್ಕಳು ನಾವು ಕಾಳಜಿ ಮಾಡಬೇಕು. ಹಾಗಾದ್ರೆ ಮಾತ್ರ ಒಂದು ಒಳ್ಳೆಯ ಸಮಾಜ, ಒಳ್ಳೆಯ ವಿದ್ಯೆ ಕೊಡೋಕ್ಕೂ ಅನುಕೂಲ ಆಗುತ್ತೆ. ಹೀಗಾಗಿ ನಂದೊಂದು ಕಳಕಳಿ ವಿನಂತಿ, ತಮ್ಮ ತಮ್ಮ ಮಕ್ಕಳಿಗೆ ದಯಮಾಡಿ ಮೊಬೈಲ್ ಮಾತ್ರ ಕೊಡಿಸ್ಬೇಡಿ, ಮೊಬೈಲಿಂದ ದೂರ ಬಿಡಿ ಆದಷ್ಟು. ವಿದ್ಯೆ ಅಂದ್ರೆ ಬುಕ್ಸ್ ಕೊಡಿ, ಬಟ್ ಮೊಬೈಲಿಂದ ದೂರ ಇಡೋದನ್ನು ನನ್ನೊಂದು ವೈಯಕ್ತಿಕ ಅಭಿಪ್ರಾಯ.
ಓಕೆ, ಅವ್ರಿಗೆ ಬುಕ್ಸ್ ಕೊಡ್ಸ್ರಿ.
ಹಾಂ, ಬುಕ್ಸ್ ಕೊಡಿಸ್ರಿ ಅವ್ರಿಗೆ, ಒಳ್ಳೆ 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 ಸಂಸ್ಕೃತಿ ಕಲಿಸ್, ಹಾಂ ನಿರ್ಮಾಣ ಒಳ್ಳೆ ಸಂಸ್ಕೃತಿ ಕಲಿಸ್ರಿ, ಎಲ್ಲರ ಜೊತೆ ಬೆರೆಂಗ್ ಮಾಡ್ರಿ.
ಹ್ಮ್ ಒಳ್ಳೆ ವಿದ್ಯಾ ವಾತಾವರಣವನ್ನ ನಿರ್ಮಾಣ ಮಾಡ್ರಿ. ಹ್ಮ್ ಹ್ಮ್
ಆಮೇಲೆ ಎಷ್ಟು ಜನದ ನಾವು ಸಂಬಂಧಿಕರಾಗಲಿ ಇಲ್ಲ ಸ್ನೇಹಿತರೆ, ಎಷ್ಟು ಜನ ಬೆರಿತವಾಗಿರ್ತಾರ ಅವ್ರ ಕಡೆ ಒಳ್ಳೆ ಒಳ್ಳೆ ಗುಣಗಳು ಬರ್ತಾವ.
ಹ್ಮ್ ಹ್ಮ್
ಎಲ್ಲಿ ನೀವು ಮೊಬೈಲ್ ಕೊಡ್ತೀರಿ ಎಲ್ಲರಿಂದ ದೂರ ಹಾಕ್ಯಂತ ಹೋಗ್ತಾ ಇರ್ತಾರ.
ಹ್ಮ್
ಸಿಂಗ ಒಂಟಿತನ ಇರ್ಬೇಕಂತ ಅವರಲ್ಲಿ ತ ಮನೋಭಾವನೆ ಬಂದ್ಬಿಡುತ್ತ.
ಹ್ಮ್ ಹ್ಮ್
ಯಾರು ಬೇಡ, ನಾನು ಮೊಬೈಲು ನಾನು ಇದ್ರೆ ಸಾಕು, ಗೇಮ್ ಆಡಲಿ.
ಹ್ಮ್ ನಿಮ್ ಮಗ ಅವಾಗ ಸಾಲಿಗ್ ಹೋಗ್ತಿದ್ನಲ್ರಿ ಹೈಸ್ಕೂಲ್ ಇದ್ದಾಗ, ಹೆಂಗ್ ಓದ್ತಿದ್ದ ಆತ?
ಹ್ಞೂ ಹ್ಞೂ ಚೆನ್ನಾಗಿ ಓದ್ತೀನಿ ಸರ್. ಅವನು ಏನಂತೆ ಫಸ್ಟ್ ಏನಂತೆ ನಾವು ನಾವು ನಮ್ಮ ಮನೆ ಪರಿಸ್ಥಿತಿನ ಅವನ ಅರ್ಥ ಮಾಡ್ಕೊಂಡಲ್ಲ.
ಹ್ಮ್
ನನ್ನ ಜೊತೆ ಒಂದು ಎರಡು ಮೂವತ್ತು ನನ್ನ ಕಡೆ ಮೂವತ್ತು ಹುಡುಗರು ಇದ್ವು, ಹದಿನೈದು ಹುಡುಗರು ನಾ ಬಿಡ್ತಿದ್ದೆ, ಹತ್ತು ಹುಡುಗರು ಅವನು ಏನಂತೆ ಒನ್ ಟ್ರಿಪ್ ಆಟೋದಾಗ ಹಾಂ ಸಾಲಿಗೆ ನನ್ನ ಜೊತೆ ಬರ್ತಿದ್ದೆ.
ಹ್ಮ್ ಸಾಲಿಗ್ ಬಿಡು ಬಿಡ್ತಿದ್ರಿ ಬೆಳಗ್ಗೆ ಬೆಳಗ್ಗೆ ಒಂದ್ ಅದೊಂದು ಡ್ಯೂಟಿ ನಿಮ್ದು.
ಹಾಂ ಬೆಳಿಗ್ಗೆ ಟ್ಯೂಷನ್ಗೆ ಬಂದು ಅವನಿಂದ ಬೆಳಗ್ಗೆ ಸ್ವಲ್ಪ ನಾಷ್ಟ ಮಾಡಿ, ಅವ್ರ ತಾಯಾರು ಬೈತಿದ್ರು ಜಲ್ದಿ ಜಲ್ದಿ ನಾಷ್ಟ ಮಾಡಂತ, ಜಲ್ದಿ ಸ್ವಲ್ಪ ನಾಷ್ಟ ಮಾಡಿ ಮತ್ತೆ ಆಟೋ ತೊಗೊಂಡು ಅದೇ ಆಟೋದಾಗ ಒಂದು ಒಂದು ಲೈನ್ ಒಂದು ಟ್ರಿಪ್ ಹೋಗ್ತಿದ್ದ.
ಹ್ಮ್ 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 ಹ್ಮ್
ಬಿಡ್ಕಂತ ಬಿಡ್ಕಂತ ಆ ಸ್ಕೂಲ್ನಾಗ ಅಲ್ಲೇ ಬಿಟ್ಟು ಗಾಡಿನ ಅಲ್ಲೇ ಬಿಟ್ಟು ಅಲ್ಲೇ ಸ್ಕೂಲ್ ಹೋಗ್ತಿದ್ದ.
ಹ್ಮ್ ಹ್ಮ್
ಬರುವಾಗೂ ಅದೇ ಹುಡುಗರು ಹಾಕ್ಯಂಡು ಬಿಡ್ಕಂತ ಬಿಡ್ಕಂತ ಮನೆ ಕಡೆ ಆಟೋ ಬಿಟ್ಟು ಟ್ಯೂಷನ್ ಹೋಗ್ತಿದ್ದ.
ಹ್ಮ್ ಉಳಿದ ಟೈಮ್ ನಿನ್ನೊಳಗ್ ಹೋದು ನಿಮ್ಗೂ ಸಪೋರ್ಟ್ ಮಾಡ್ತಿದ್ದ ಅವಾಗ.
ಮತ್ತೆ ಹೊಳ್ಳಿ ಬಂದು ರಾತ್ರಿ ಬರೀ ಓದ್ತಿದ್ದ. ಓದ್ತಿದ್ದ ಓದ್ತಿದ್ದ ಸಪೋರ್ಟ್ ಮಾಡಿದ. ಹಾಂ ಸಪೋರ್ಟ್ ಮಾಡಿದ.
ಹ್ಮ್
ನನಗೆ ಒಂದು ರಿಸಲ್ಟ್ ಬಂದು ನಾನಾ ನಾನಾ ಹತ್ತು ಬಿಟ್ಟಿನಿ ಸರ್, ಭಾಳ ಹತ್ತು ಬಿಟ್ಟಿನಿ.
ಹ್ಮ್
ನನ್ನ ಮಗನ ಎಷ್ಟು ತ್ರಾಸು ಕೊಟ್ಟನಲ್ಲ, ನೈಂಟಿ ಏಯ್ಟ್ ಮಾಡಿದ್ದ ನಾನು. ಇನ್ನೂ ಅಕಸ್ಮಾತ್ ಅಷ್ಟು ಹುಡುಗರ್ನ ನಾನು ಟೈಮ್ ಒಂದು ವೇಸ್ಟ್ ಮಾಡಲಿಲ್ಲ ಅಂದರೆ ಇನ್ನೂ ಹೆಚ್ಚಿಗೆ ತೊಗೊತಿದ್ದೇನೆ ಅನ್ನೋ ಒಂದು ಮನ ಬಂತು.
ಹ್ಮ್ ಹ್ಮ್
ನಾನು ಕಣ್ಣಲ್ಲಿ ನೀರು ಕೊಟ್ಟೆ, ಭಾಳ ಅನುಭವ ಅಳು ಅಳು ಬಂದ್ಬಿಡ್ತು ನಂಗೆ.
ಹ್ಮ್ ಹ್ಮ್ ಇನ್ನೂ ಓದಿಸ್ಬೇಕಾಗಿತ್ತು ಅನ್ನೋ ಮನಸ್ಥಿತಿ ಬಂತ.
ನಾನಾ ತ್ರಾಸು ಕೊಟ್ಟೆ, ನನ್ನ ಮಗ ಓದಕ್ಕೆ ಬಿಡಲಿಲ್ಲಲ್ಲ ಅಂತ, ಇನ್ನೂ ಓದಿಸ್ಬೇಕಂತ ಹಾಂ ಬಂತು.
ಹ್ಮ್ ಹ್ಮ್
ಅವನ್ನ ಕಷ್ಟಪಟ್ಟು ಓದಿನಿ ಸರ್. ಓದಿ ಕಷ್ಟಪಟ್ಟು ರಿಸಲ್ಟ್ ಬಂದಿನಕಾರ ಕಣ್ಣಾಗ ನೀರ ಬಂದ್ಬಿಟ್ಟು ಸರ್ ಮನ್ಯಾಗ.
ಹ್ಮ್
ಆಮೇಲೆ ಪೂರಾ ಕೊಪ್ಪಳ ಡಿಸ್ಟಿಕ್ ಟಾಪ್ ಟೆನ್ನಾಗ ಬಂದಿದ್ದು ಸರ್ ಅವನು.
ಹ್ಮ್
ಭಾಳ ಒಳ್ಳೆ ವ್ಯಕ್ತಿ, ಒಳ್ಳೆ ಓದಿ. ಆಮೇಲೆ ಅವ್ರ ಗುರುಗಳು ನಂಗೆ ಸಿಗಿ ಸರ್, ಶಿವಣ್ಣ ಸರ್ ಅಂತಂದು ಅವರು ಚೆನ್ನಾಗಿ ಕಲಿಸಿದ್ರು ಅವನ್ನ.
ಹ್ಮ್ ಹ್ಮ್
ಆಮೇಲೆ ಭಾಳ ಜನ ಹೆಲ್ಪ್ ಮಾಡಿ ಸರ್. ನಾನು ಈಗ ಈ ತಂಡ ನಮ್ಮ ಯಾರು ವಂದನಾ ಮೇಡಮ್ ಅವರು, ಶಾರದಾ ಮೇಡಮ್ ಅವರು, ಅವ್ನಿಗೆ ಎಸ್ ಎಲ್ ಸಿ ಇದ್ದಾಗ ಫೀಸ್ ಕಟ್ಟೋಕ್ಕಾಗಿದ್ದಿಲ್ಲ.
ಹ್ಮ್
ಇದು ಮೆಡಿಕಲ್ ಓದುವಾಗ ತರ್ಡ್ ಇಯರ್ ಇದ್ದಾಗ ಫೀಸ್ ಭಾಳ ಇತ್ತು, ಒಂದೂವರೆ ಲಕ್ಷ ಏನು ಬಂತು ಅವಾಗ. ಆ ಟೈಮ್ನಾಗ ನಮ್ಮ ವಂದನಾ ಮೇಡಮ್ ಅವರು, ಅವ್ರು ಶಾರದಾ ಮೇಡಮ್ ಅವರು, ಅವರು ಸಂಘ ಸಂಸ್ಥೆಗಳಿಂದ ತಮ್ಮ ಕೈಲಿ ಆದ ವೈಯಕ್ತಿಕ ಸಹಾಯ ಮಾಡಿದ್ರು ಸರ್.
ಹ್ಮ್
ಆನಂತರ ಅಮೌಂಟ್ ಕೊಟ್ಟೆ, ಬಟ್ ಆ ಟೈಮ್ನಾಗ ಸಹಾಯ ಮಾಡಿದ್ದು ಅವರು ಈ ಸಂದರ್ಭ ನೆನ್ಸಕ್ಕೆ ಅನುಕೂಲ ಆಗ ಸರ್.
ಹ್ಮ್ ಹ್ಮ್
ಇದೇ ರೀತಿ ಯಾರೇ ಬಡ ಬಡವರು ಕಷ್ಟ ಅಂತ ಬಂದಲ್ಲಿ, ಎಜುಕೇಷನ್ ಅಂತ ಬಂದಲ್ಲಿ ತಮ್ಮ ಕೈಲಿ ಆದಷ್ಟು ಬಡವರು ಹೆಲ್ಪ್ ಮಾಡಿರಿ. ಆ ದೇವರು ನಿಮ್ಮ ಮಕ್ಕಳಿಗೂ ಹೆಲ್ಪ್ ಮಾಡ್ತಾನೆ ಅನ್ನೋ ಒಂದು ಎಲ್ಲರಲ್ಲಿ ಒಂದು ಕಳಕಳಿ ಮನವಿ ಅಷ್ಟೇ. ಯಾವ ಪರಿಸ್ಥಿತಿ ಯಾರಿಗೆ ಹೆಂಗಿರ್ತಾ ಗೊತ್ತಾಗಲ್ಲ, ಬಟ್ ಎಜುಕೇಷನ್ ಅಂತ ಬಂದಾಗ ತಾವಿದ್ದವರು ದಯಮಾಡಿ ಬಡವ್ರಿಗೆ ಬಡವರಿಗೆ ಬಡ ಮಕ್ಕಳಿಗೆ ಹೆಲ್ಪ್ ಮಾಡಿರಿ, ಅದೊಂದು ದೊಡ್ಡ ಪುಣ್ಯ ಆಗುತ್ತೆ ಅನ್ನೋದು ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದು.
ಹ್ಮ್
ನಮಸ್ಕಾರ ಸರ್. ಅದು ನನ್ನ ಒಂದು ನಾನೇಂತೆ ಶುರು ಮಾಡಿದ್ರು ಸಾವಿರ ಕೇಳ್ಕೊಂಡು ಸಾವಿರ ಪರ್ಮಿಷನ್ ನಂಗೆ ಹೊರಗಡೆ ಅಡ್ಡಾಡಕ್ಕೆ.
ಹ್ಮ್
ನಾನು ಮನೆಯೊಳಗೆ ಬುತ್ತಿ ಕಡೆ ನಮ್ಮ ಹೆಣ್ಮಕ್ಳು ಬುತ್ತಿ ಮಾಡ್ತಿದ್ರು, ಅದನ್ನ ಕಟ್ಕೊಂಡು ಎಲ್ಲ ಊಟಕ್ಕೂ ಊಟಕ್ಕೆ ಎಲ್ಲ ನಮ್ಮ ಫೋಟೋ ಎಲ್ಲ ಅದಾವೆ ರೀ, ಪೇಪರ್ನಾಗ ಬಂತು ಬಂತು ರೀ, ಪೇಪರ್ನಾಗ ಬಂತು.
ಹಾ. ಹ್ಮ್ ಅದು ಒಂದೇ. ಹ್ಮ್ ಹ್ಮ್
ಆಮೇಲೆ ಅದನ್ನ ನೋಡಿ ನಮ್ಮ ಒಂದು ಯೂತ್, ನಮ್ದು ತೆಗ್ನೊಳಗೆ ಒಂದು ಯುವಕರು ಅದಾರ ರೀ, ಒಂದು ಅವ್ರೇನು ಅವರೆಲ್ಲ ನನ್ನ ಕೆಲಸ ಮೆಚ್ಚಿಗೆ ನಾವು ಬರ್ತೀವ ಅಂತಂದು ಒಂದು ಸಂಘಟನೆ ಮಾಡ್ಕೊಂಡು ಇಡೀ ಹಾಂ ಇಡೀ ಎರಡು ವರ್ಷನೂ ಇಡೀ ಒಂದು ಎಷ್ಟು ಒಂದು ಆರು ಏಳು ತಿಂಗಳು ನಾವು ಊಟ ಕೊಟ್ವಿ ಎಲ್ಲರಿಗೂ ಎಲ್ಲರೂ.
ಹ್ಮ್ ಹ್ಮ್, ಒಂದು ಸಂಘ ಮಾಡ್ಕೊಂಡ್ರಿ ಯುವಕರದು. ಸಪೋರ್ಟ್ ಮಾಡಿದ್ರು. ಹ್ಮ್ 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 ಹೌದು.
ಮತ್ತೆ ಆಮೇಲೆ ಕೆಲವೊಬ್ರು ಅದನ್ನ ನಾವೆಲ್ಲ ನಮ್ಮ ಸ್ವಯಂ ಸ್ವಯಂ ಖರ್ಚಿನಲ್ಲಿ.
ನಿಮ್ ಸ್ವಯಂ ಖರ್ಚಿನಲ್ಲಿ. ಹಾ.
ಆನಂತರ ನಾವು ಏನಂತೆ ಒಂದು ಎರಡು ತಿಂಗಳಾಗಿಂದ ಫೇಸ್ಬುಕ್ನಾಗ ನಮ್ಮ ಹುಡುಗರೆಲ್ಲ ಹಾಕಿದ್ರಲ್ಲ, ಅವಾಗ ಅವಾಗೆಲ್ಲ ಕೆಲವೊಬ್ರು ಅಕ್ಕಿ ಕೊಡಿಸಿದ್ರು, ಕೆಲವೊಬ್ರು ಕಿರಾಣಿ ಸಾಮಾನು, ಆ ಟೈಪ್ ಹಾಗೆ ಬೆಳಿತಾ ಹೋಯ್ತು.
ಸ್ನೇಹಿತರು ಬಳಗ ಬಂತು.
ಬಟ್ ಎರಡು ವರ್ಷನೂ ನಾವು ಭಾಳ ಹೆಲ್ಪ್ ಆಗ್ತದೆ ಅದರಿಂದ.
ಎಂತ ಮನಸ್ಸ್ರಿ ಇವ್ರೆ ಸೈಯದವ್ರೆ, ಕಂಗ್ರಾಚುಲೇಷನ್ ನಿಮ್ಗೆ.
ಇಲ್ಲ ಸರ್, ಹಿಂಗಾಗಿ ಇಲ್ಲ ಸರ್, ಹಿಂಗಾಗಿ ಇದಾವನ್ ಇಲ್ಲ ಸರ್, ಹಾಂ ಸರ್, ಹೌದು ಸರ್, ಇಲ್ಲ ನನ್ನ ಇಲ್ಲ ಬ
ನಿಮ್ ಭವಿಷ್ಯ ಇನ್ನೂ ಉಜ್ವಲವಾಗಿ ಬೆಳೀಲಿ. ಬಹಳ ನಿಮ್ಮನ್ನ ನೋಡಿದ್ರೆ, ನಿಮ್ ಮಾತುಗಳನ್ನ ಕೇಳಿದ್ರ ರೋಮಾಂಚನ ಅನ್ಸುತ್ತ. ನಿಮ್ ಮಕ್ಕಳನ್ನ ಬೆಳೆಸಿರುವಂತ ಸ್ಥಿತಿ ಇರ್ಬೋದು, ಮತ್ತೆ ಸಮಾಜವನ್ನ ನೋಡು ನೋಡುವಂತ ಭಾವನೆ ಇರ್ಬೋದು, ಇವೆಲ್ಲವೂ ಬದಲಾವಣೆ ಐತಿ ನಿಮ್ಮಲ್ಲಿ.
ಹೌದು ಹೌದು ಸರ್, ಹೌದು ಹೌದು ಸರ್.
ಹ್ಮ್
ಇಲ್ಲ ಅದೇ ಸರ್, ಅದೇ ನಮ್ಮ ದೇಹ, ನಮ್ಮ ದೇವರು ನಮ್ಮ ಮಕ್ಕಳಿಗೆ ಅದನ್ನೇ ಕಾಪಾಡಿದ್ರೆ ಸಾಕು, ಒಳ್ಳೇದೇ ಅಂತ.
ವೆರಿ ಗುಡ್ ಸರ್. ಬಹಳ ನಿಮ್ ಜೊತೆ ಮಾತಾಡ್ತಾ ಭಯ ಇದೆ.
ಏ ನೀವು ಪ್ರೇಯರ್ ಮಾಡಿ ಸರ್. ನಮ್ಮ
ಹಾ, ರೆಡಿ, ठीक है.
ಅಲ್ಲೇ ಕೊಪ್ಪಳನೇ ಉಂಟು.
ನಮ್ಮ ಮಗನ ಬುನಿಯಾದಿ ಏನು ಬೇರು ಬೇರು ಅಂತಾರಲ್ಲ ಆ ಟೈಪ್ ಅದಕ್ಕೆ ಹಾಕಿದ ಒಬ್ಬ ಟೀಚರ್ಸ್ ಇದ್ದಾರೆ ಅವ್ರಿಗೆ, ಮೇರಿ ಮಿಸ್ ಅಂತ.
ಹ್ಮ್ ಹಾ ಹಾ ಹ್ಮ್
ಅವ್ರು
ಏನೇನು ಎಜುಕೇಶನ್ ಅವರು? L K G U K G,
Aqib Mohammed Aqib
L K G U K G ಅಲ್ಲಿ L K ಜಿಗಿಂದ ಇವರೇ ಅವ್ರಿಗೆ ಸ್ಟೆಪ್ ಬೈ ಸ್ಟೆಪ್ ಕಲಿಸಿದ್ದು.
L K G U K G ಇಂದನಾ? ಹ್ಮ್
ಇಲ್ಲಿ ಅದ್ರ
ಹ್ಮ್
ಇವರೇ ವಿದ್ಯಾದಾನ ಪ್ರತಿಯೊಂದು ಆ, ಯಶಸ್ವಿಯಿಂದ ಒಬ್ಬರು ಗುರುಗಳು ಅವಶ್ಯ ಇದ್ದೇ ಇರ್ತಾರೆ.
ಆ ಚಪ್ಪಲ್ ಗಿಪ್ಪಲ್ ಸೈಡ್ ಅಸಹ್ಯ ಮಾಡ್ಬಾರ್ದು. ಚಪ್ಪಲಿ ತೆಗೆದು ಬಿಡು, ಅವೆಲ್ಲ ಬ್ಯಾಗ್ನಾಗ
ಹ್ಮ್
ಆ ಗುರುಗಳು ಇವರೇ.
ರೊಕ್ಕ ಬರ್ತಾವ.
ಹ್ಮ್
ಇವರು ಅವ್ರಿಗೆ ಎ ಬಿ ಸಿ ಡಿ ಅಂತ ಎಲ್ ಕೆ ಜಿಯಿಂದ ಇವರೇ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಟ್ಯೂಷನ್ ಹೇಳಿ ಇಲ್ಲೇ ಇದೆ ಅವ್ರ
ಎಲ್ಲಿರ್ತಾರ ಅವರು?
ಹ್ಮ್
ಮನೆಯಲ್ಲಿ. ಬನ್ನಿ ನಾನು ತೋರಿಸ್ತೀನಿ.
ನಡ್ರಿ ಹೋಗೋಣ ಹೋಗೋಣ್ರಿ.
ಇಲ್ಲ ಎಲ್ಲ
ಅವರು ಇಲ್ಲೇ ಇದ್ದಾರೆ.
ಹಾ, ಇಲ್ಲೇ ಇದ್ದಾರೆ ಸರ್, ಇಲ್ಲೇ ಅವ್ರ ಮನೆ.
ಹಾ.
ಅವರು ಸುಮಾರು ವರ್ಷದಿಂದ ಇಲ್ಲೇ ಮಕ್ಕಳಿಗೆ ಟೀಚರ್ ವಿದ್ಯಾಭ್ಯಾಸ ಕೊಡ್ತಾರ.
ಅವು ಹುಡುಗರು
ಆಮೇಲೆ ಜೊತೆಗೆ ಟ್ಯೂಷನ್ ಹೇಳ್ತಾರೆ ಮನೆಯಲ್ಲಿ.
ಚಾಪಿ ಹಾಕಿಟ್ಟಿದ್ಯಾ?
ನಿಮ್ಮ ಮಗನ ಬುನಾದಿಯನ್ನ ಹಾಕಿದಂತಹ ಟೀಚರ್.
ಚಾಪಿ ಹಾಕಿದ್ಯಾ?
ಟೀಚರ್ ಇವರು, ಇವರೇ ಗುರುಗಳು ಅವ್ರಿಗೆ. ನಮಸ್ಕಾರ ಮೇಡಮ್.
ನಮಸ್ತೆ
ನಮಸ್ತೆ ಮೇಡಮ್ ಅವರೇ.
ನಮಸ್ತೆ ರೀ.
ಇವರೇ ಮೇರಿ ಮಿಸ್ ಅಂತ ಅಂದ್ರು.
ಹಾ.
ನಮ್ಮ ಬಗ್ಗೆ ಪ್ರತಿಯೊಂದು ಬುನಿಯಾದಿ ಒಬ್ಬ ವಿದ್ಯಾರ್ಥಿಯಿಂದ ಒಬ್ಬ ಗುರುಗಳು ಅವಶ್ಯ ಇರ್ತಾರೆ ಅಂತಾರಲ್ಲ, ಆ ಅವಶ್ಯ ಇವರೇ ನಮ್ಮ ಮಗನಿಗೆ ಬುನಿಯಾದಾಗಿ ನಿಂತಿದ್ದು, ಬೆನ್ನೆಲುಬಾಗಿ ನಿಂತಿದ್ದು.
ಹ್ಮ್ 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 ಹ್ಮ್
ಪ್ರತಿಯೊಂದು ಎ ಬಿ ಸಿ ಡಿಯಿಂದ ಹಿಡಿದು ಜೆಡ್ ವರೆಗೆ ಕಲಿಸಿದ್ದು ಇವರೇ.
ಹ್ಮ್
ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ಅದಕ್ಕೆ ಇವರೇ ಕಾರಣ ಅನ್ನೋ.
ಅಕ್ಷರ ತಾಯಿ.
ಹಾ, ವಿದ್ಯೆ ಕೊಟ್ಟ.
ಓಕೆ, ನಮಸ್ತೆ ಮೇಡಮ್ ಅವರ, ಬಹಳ ಸಂತೋಷ ಆಯ್ತು ನಿಮ್ಮನ್ನು ಭೇಟಿಯಾಗಿ.
ನಮಸ್ತೆ ರೀ.
ಆ ಏನ್ ಹೇಳ್ತೀರಿ ಆ ಮಗುವಿನ ಬಗ್ಗೆ? ಇವತ್ತಿನ ದಿವಸ ಆತ ಡಾಕ್ಟರ್ ಆಗಿದ್ದಾನೆ, ನಿಮ್ ಪಾಲಿಗೆ ಆತ ಮಗುನೇ. ನೀವು ಚಿಕ್ಕವನಿಂದ ನೋಡಿದ್ದೀರಿ, ಬಟ್ ಈಗ ನಿಮ್ ಪಾಲಿಗೆ ಮಗುನೇ ಅವರು.
ಅದೇನೋ ಹೌದು,
ಆದ್ರೆ ಅವ್ರ ಅವ್ರ ಬಗ್ಗೆ ಈಗ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ನಿಮ್ ಕೈ ಒಳಗ್ ಕಲ್ತಿರುವಂತಹ ಮಗು ಡಾಕ್ಟರ್ ಆಗಿದ್ದಾರೆ, ಏನ್ ಹೇಳ್ತೀರಿ?
ನನಗೆ ಮೊದಲು ಹೇಳ್ಬೇಕಾದ್ರೆ ಅತಿಯಾದ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ನನ್ನ ಮಗನೇ ಡಾಕ್ಟರ್ ಆಗಿದ್ದಾನೇನೋ ಅನ್ನೋ ಥರ ಫೀಲ್ ಕೂಡ ಆಗುತ್ತೆ.
ಹ್ಮ್
ನಮ್ದು ಎಷ್ಟಿದೆಯೋ ಅದರ ಹತ್ತು ಪಟ್ಟ ಅಷ್ಟು ಅವರ ತಂದೆ ತಾಯಿದಿದೆ. ಮುಖ್ಯವಾಗಿ ಅವ್ರ ತಂದೆ ಪಟ್ಟಂತ ಕಷ್ಟಗಳು, ಆ ದಿನಗಳು ನಾನು ನೋಡ್ತಾನೆ ಇದ್ದೀನಿ. ಒಂದು ಆಟೋ, ಒಂದು ಸಣ್ಣ ಆಟೋ ಇತ್ತು ಫಸ್ಟ್. ಆ ಆಟೋದಲ್ಲಿ ಎಲ್ಲಾ ಮಕ್ಕಳು ಕರ್ಕೊಂಬರೋದು ಬಿಡೋದು ಮಾಡ್ತಾ ಇದ್ರು. ಅದೇ ತರ ನನ್ನ ಮಕ್ಕಳು ಕೂಡ ಆಗ್ಬೇಕು ಅನ್ನೋ ಒಂದು ಅತಿಯಾದ ಆಸೆ ಅವ್ರಿಗೆ. ಆ ಮಗುವನ್ನು ಕೂಡ ಇದೇ ಸ್ಕೂಲಿಗೆ ಹಾಕಿದ್ರು, ನಮ್ಮ ಕ್ರೈಸ್ಟ್ the king ಸ್ಕೂಲಿಗೆ. ಆ ಮಕ್ಕಳು ಕೂಡ ಅಷ್ಟೇ ಡೀಸೆಂಟ್ ಆಗಿ ಸ್ಕೂಲಿಗೆ ಬರೋದು, ಕಲಿಯೋದು ಎಲ್ಲ ಮಾಡ್ತಾ ಇದ್ರು. ಅವರು ಆ ಅತ್ಯುತ್ತಮ ರೀತಿಯಲ್ಲಿ ಎಜುಕೇಶನ್ ಪಡಿತಾ ಹೋದ್ರು.
ಹ್ಮ್
ಹಂಗಾಗಿ ಆ ಮಗು ಚೆನ್ನಾಗಿ ಓದಿ ದೊಡ್ಡ ವ್ಯಕ್ತಿನೂ ಆದ.
ಹೇಗ್ ಕಲಿತೀರಿ?
ತುಂಟತನ ಮಾಡಿದ್ದೇ ನೋಡಿಲ್ಲ ನಾನು.
ಹ್ಮ್
ಮಕ್ಕಳಲ್ಲಿ ತುಂಟತನ ಇರ್ತಿತ್ತು, ಬಟ್ ಆ ಮಗುವಿನಲ್ಲಿ ತುಂಟತನನೇ ಇರ್ಲಿಲ್ಲ.
ಹ್ಮ್
ಸೀರಿಯಸ್ ಆಗೇ ಇರ್ತಿದ್ದ ಎನಿ ಟೈಮ್. ಓದೋದ್ರಲ್ಲಿ ಮಾತ್ರ ಕಾನ್ಸಂಟ್ರೇಷನ್ ಮಾಡ್ತಿದ್ದ ಆತ. ಆ ಒಂದ್ ವಿಷಯ ಹೇಳ್ಬೇಕಂದ್ರೆ, ಎಲ್ಲಾರ ಮಕ್ಕಳಲ್ಲಿ ನಾನು ಒಂದ್ಸತಿ ಹೊಡಿತಿದ್ದೆ, ಮಕ್ಳು ಅಳ್ತಿದ್ರು, ಮತ್ತೆ ಅವ್ರನ್ನ ಚಾಕ್ಲೇಟ್ ಕೊಟ್ಟು ರಮಿಸ್ತಿದ್ದೆ ನಾನು. ಬಟ್ ಆ ಪ್ರಮೇಯನೇ ಬರ್ಲಿಲ್ಲ. ಆ ತರ ಇದ್ದ ಹುಡುಗ.
ಓಕೆ ಮೇಡಮ್ ಅವರ, thank you. ನಿಮ್ಮ ಒಂದು ಬಾಲ ಇದು ಸಣ್ಣ ಮಗು ಆಗಿದ್ದಾಗ ಕಲಿಸಿದಂತಹ ಟೀಚರ್ ನೀವು, ಗುರುಮಾತೆಯರು. ಓಕೆ ಮೇಡಮ್ ಅವರ, ಬಹಳ ಧನ್ಯವಾದಗಳು ನಿಮಗೆ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಓಕೆ, ನಮಸ್ಕಾರ ಮೇಡಮ್ ಅವರ.
ನಮಸ್ತೆ,
ನಮಸ್ಕಾರ, thank you.
thank you.
ನಮಸ್ತೆ ಫಾದರ್.
ನಮಸ್ತೆ.
ನಮಸ್ತೆ. ಓಕೆ, ಬನ್ನಿ ವೀಕ್ಷಕರೇ, ಈಗ ನೀವೇನ್ ಇದುವರೆಗೆ ಎಪಿಸೋಡ್ ಅನ್ನ ನೋಡಿದ್ರಿ, ಮತ್ತೆ ಆ ಹುಡುಗ, ಆ ಆ ವ್ಯಕ್ತಿ ಈಗ doctor M B B S ಅನ್ನ ಓದ್ಕೊಂಡು ಡಾಕ್ಟರ್ ಆಗಿದ್ದಾರೆ. ನಮ್ಮ ದ- ಒಂದು ರಾಜ್ಯಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ತಂದುಕೊಟ್ಟಿದ್ದಾರೆ. ಹಾಗಾದ್ರೆ ಆತ ಮೊದಲು ಯಾ- ಆ ಯಾವ ಶಾಲೆಯಲ್ಲಿ ಓದಿದ್ದ? ಆ ಶಾಲೆಯ ಫಾದರ್ನ ಭೇಟಿಯಾಗಿದ್ದೀನಿ. ಆ ಫಾದರ್ನ ಮಾತಾಡ್ಸೋಣ, ಆತನ ಕುರಿತು ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ ವೀಕ್ಷಕರೇ. ನಿಮ್ಮ ಬಾಲಕನ ಕುರಿತು, ನಿಮ್ಮ ಮಗು ಆತ ನಿಮ್ಮ ಶಾಲೆಯಲ್ಲಿ ಬೆಳೆದಂತಹ ವ್ಯಕ್ತಿ ಇವತ್ತಿನ ದಿವಸ ಡಾಕ್ಟರ್ ಆಗಿದ್ದಾರೆ, ಏನ್ ಹೇಳ್ತೀರಿ?
ತುಂಬಾ ಸಂತೋಷವಾಗುತ್ತದೆ. ನನ್ನ ಹೆಸರು ಜಾನ್ ಪೀಟರ್ ಅಂತ, ಫಾದರ್ ಜಾನ್ ಪೀಟರ್, ಈ ಶಾಲೆಯ ವ್ಯವಸ್ಥಾಪಕರು. ನಮ್ಮ ಶಾಲೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಒಂದು ಅವಧಿಯಲ್ಲಿ ಸುಮಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು, ನಮ್ಮ ಶಾಲೆಯಲ್ಲಿ ಓದಿದ ಜನರು ಮಕ್ಕಳು ಇವತ್ತಿಗೆ ಡಾಕ್ಟರ್ ಆಗಿದ್ದಾರೆ, ಎಂಜಿನಿಯರ್ ಆಗಿದ್ದಾರೆ. ಒಬ್ಬ ಹುಡುಗಿ ಈಗ ಕೆ ಎ ಎಸ್ ತನಕ ಮುಗಿಸಿ ಒಳ್ಳೆಯ ಒಂದು ಸರ್ಕಾರಿ ಉದ್ಯೋಗದಲ್ಲಿ ಇದ್ದಾರೆ. ಮೊಹಮ್ಮದ್ ಅಖಿಲ್ ಅವರು ನಮ್ಮ ಶಾಲೆಯಲ್ಲಿ ಮಗುವಾಗಿ ಬಂದದ್ದು ಇಂದು ಬೆಳೆದು ಒಬ್ಬ ಡಾಕ್ಟರ್ ಆಗಿದ್ದಾನೆ ಅಂದರೆ ತುಂಬ ಸಂತೋಷಕರ ಸುದ್ದಿ ಇದು. ನಮ್ಮ ಶಾಲೆಗೆ ಅದು ಕೀರ್ತಿ ತರುವಂತಹ ಒಂದು ಮಹತ್ತಾದ ವಿಷಯ. ಅವರು ಈ ಕ್ರೈಸ್ತ ಕಿಂಗ್ ಶಾಲೆಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ತೊಡಗಿಸಿ ಇಲ್ಲಿ ಓದಿ ನಂತರ ಉನ್ನತ ಮಟ್ಟಕ್ಕೆ ಕೊಪ್ಪಳನಲ್ಲಿ ಇರುವ ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ತನಕ ಓದಿದ್ದಾರೆ ಅಂದರೆ ತುಂಬ ಸಂತೋಷವಾಗುತ್ತದೆ. ನಮಗೆ ಮಾತ್ರವಲ್ಲ, ಇಡೀ ನಮ್ಮ ಈ ಕುಷ್ಟಗಿ ನಗರಕ್ಕೆ ಮತ್ತು ನಮ್ಮ ಶಾಲೆಗೆ ಅದು ಒಂದು ಹೆಮ್ಮೆ ಪಡುವಂತಹ ಒಂದು ಸುದ್ದಿ. ತುಂಬ ಸಂತೋಷವಾಗುತ್ತದೆ. ಇಲ್ಲಿ ಓದಿದ ಮಕ್ಕಳು ಇಷ್ಟರ ಮಟ್ಟಿಗೆ ಬಂದಿದ್ದಾರೆ ಅಂದರೆ ಅದು ತುಂಬ ಸಂತೋಷ. ನಮ್ಮ ಶಾಲೆಯಲ್ಲಿ ಸುಮಾರು ಎಲ್ಲ ವ್ಯವಸ್ಥೆಗಳು ಇವೆ. ಮಕ್ಕಳಿಗೆ ಕಂಪ್ಯೂಟರಲ್ಲಿ ಎ ಐ ಟ್ರೈನಿಂಗ್ ತನಕ ಕೊಡುವುದಕ್ಕೆ ಸುಮಾರು ಎಪ್ಪತ್ತೈದು ಕಂಪ್ಯೂಟರ್ಗಳು ಸೌಲಭ್ಯ ಇದೆ. ಲ್ಯಾಂಗ್ವೇಜ್ ಲ್ಯಾಬ್ ಇದೆ ಮತ್ತು ಸೈನ್ಸ್ ಲ್ಯಾಬ್ ಇದೆ. ಒಳ್ಳೆಯ ಶಿಕ್ಷಕರು ಇದ್ದಾರೆ. ಈ ಗುಣಮಟ್ಟ ಶಿಕ್ಷಣ ನೀಡುವುದರಲ್ಲಿ ನಮ್ಮ ಶಾಲೆ ಮುಂದಾಗುತ್ತದೆ ಎಂಬ ಸುದ್ದಿಯನ್ನು ಕೂಡ ಈ ಸಮಯದಲ್ಲಿ ಹೇಳುವುದಕ್ಕೆ ಬಯಸ್ತೇನೆ.
ಬಹಳ ಒಳ್ಳೆಯ ಆ, ನಿಮ್ಮ ಶಾಲೆಯಲ್ಲಿ ಇನ್ನೂ ಎತ್ತರ ಎತ್ತರ ಮಟ್ಟಕ್ಕೆ ಸಾಧನೆಯನ್ನು ಮಾಡ್ಲಿ. ಆ, ನಾವು ಕೂಡ ನಮ್ಮ ಚಾನಲ್ ವತಿಯಿಂದ ಮತ್ತು ನಮ್ಮ ವೀಕ್ಷಕರ ವತಿಯಿಂದ ನಿಮ್ಮ ಶಾಲೆಯ ಮಕ್ಕಳು ಎತ್ತರ ಮಟ್ಟಕ್ಕೆ ಬೆಳೀಲಿ ಅನ್ನೋದು ನಮ್ದೊಂದು ಅಭಿಲಾಷೆ. ಆ, ತಮ್ಮನ್ನ ಭೇಟಿಯಾಗಿ ಬಹಳ ಖುಷಿ ಆಯ್ತು ಫಾದರ್ ಅವರೇ. ಆ, ನಿಮ್ ಮಕ್ಕಳು ಇನ್ನೂ ಎತ್ತರ ಮಟ್ಟಕ್ಕೆ ಬೆಳೀಲಿ, ನಿಮ್ ಶಾಲೆಯು ಕೂಡ ಎತ್ತರ ಮಟ್ಟಕ್ಕೆ ಬೆಳೀಲಿ. ನಿಮ್ಮನ್ನ ಕಂಡು ಬಹಳ ಸಂತೋಷ ಆಯ್ತು. ನಿಮ್ ಮಕ್ಕಳು ನಿಮ್ ಕೈಯಲ್ಲಿ ಓದಿದ್ರೆ ತುಂಬಾ ಚೆನ್ನಾಗಿ ಬೆಳೀತಾರೆ ಅನ್ನೋದೊಂದು ನಂಬಿಕೆಯಿಂದ ಎಲ್ಲಾ ತಂದೆ ತಾಯಿಗಳು ನಿಮ್ಮ ಹತ್ರ ಬಿಟ್ಟಾರ. ಅದರಲ್ಲಿ ಒಂದು ಉದಾಹರಣೆ ಇದು.
ಹೌದು,
ವೈದ್ಯಕೀಯ ಕ್ಷೇತ್ರದಲ್ಲಿ ಅವರು ಸಾಧನೆಯನ್ನ ಮಾಡ್ತಾ ಬೆಳೆದಿದ್ದಾರೆ. ಒಬ್ಬ ಆಟೋ ಚಾಲಕನ ಮಗ ಇದು doctor M B B S ಅನ್ನ ಓದಿದ್ದಾರೆ ಅಂದ್ರೆ ಅದೇ ದೊಡ್ಡ ವಿಷಯ.
ಖಂಡಿತ.
ಓಕೆ ವೀಕ್ಷಕರೇ, ಫಾದರ್ ಮಾತನ್ನ ಕೇಳಿದ್ರಿ, ಬಹಳ ಸಂತೋಷ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗೋಣ. ನಮಸ್ಕಾರ.